ಹೆಂಗೋ ಹೆಂಗ ನಿನ್ಗೆ ಆ ಸ್ಟೇಜಿಂದ ನೆಮ್ಮದಿಯಾಗಿ ಈಗಿತಾರೆ, ದರ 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 ಅಂತ ಎಳ್ಕೊಂಬಂದ್ ಬಿಟ್ಬಿಡಲ್ಲ.
ಮತ್ತೆ ನಿನ್ನ ಹತ್ರ ಹಾಡು ಕಲ್ಸ್ಕೊಳ್ಳೋಣ ಅಂತ.
ಹಾ, ನಾನು ನಿನಗೆ ಹಾಡು ಕಲ್ಸಕ್ಕಿಲ್ಲ, ಸುಮ್ ಹೋಯ್ತಾರೋ, ನನಗೂ ನಿನಗೆ ಯಾವ ಸಂಬಂಧ ಬೇಡ, ಹೋಯ್ತಾರ.
ಯಾಕೋ ಚಲ್ವಾ ಹೀಗೆಲ್ಲ ಅಂತೀಯ? ನಾನೇನ್ ಮಾಡ್ದೆ ಅಂತ?
ಏನಂದೆ ಅಂತ?
ಹ್ಮ್ ಏನಂದೆ?
ಹಾ, ನಾನು ನಿನಗೆ ಹಾಡು ಕಲ್ಸಿದ್ರೆ ನಿಮ್ಮ ಮಾವ ಛತ್ರಿ ಅವನಲ್ಲ, ಅವನ ಸುಮ್ಮನೆ ಬಿಟ್ಟಾನ?
ಆ ಆ ಆ ಏನ್ ಮಾಡ್ತಾನೆ?
ಮೊನ್ನೆ ಓಡಾಡ್ಸ ಹೊಡೆದ್ ನೀನು ಓಡಿ ಬೇಡ, ನಿನಗೂ ಬೇಡ, ನೀನ್ ಸವಾಸನೂ ಬೇಡ. ಹಿಂಗೆ ಹೇಳ್ಕೊಂಡು ಮೈಸೂರಿಗೆ ಹೊಂಟೋಗೋ, ನಾ ಹಿಂಗೆ ಹೆಸರು ನಮ್ಮ ಮಂಡ್ಯ ಕೊಡಿ.
ಅಯ್ಯೋ ಪೆದ್ ಮುಂಡದೆ, ನಮ್ಮ ಮಾವನ್ ಛತ್ರಿಗೆ ಎದ್ರುಕೊಂಡ ಲೋ.
ಹಾ
ನಮ್ಮ ಮಾವ ಎತ್ತಾನೆ ಅಷ್ಟೇ, ಮಡ್ಗಕ್ ಬರಲ್ಲ. ಓ ನನಗೂ ಸುಮ್ಮನೆ ಹಂಗೆ ಹೇಳೋದು. ಬಾ, ನೀನು ಹಾಡು ಹೇಳ್ಕೊಡು, ಏನಾಗಲ್ಲ.
ನೋಡು ಚೆನ್ನಿ, ನಾನು ಹಾಡು ಕಲ್ಸುದಿಲ್ಲ ಅಂದ್ಮೇಲೆ ಕಲ್ಸುದಿಲ್ಲ.
ಆ
ನಿನ್ಗೂ ನನಗೂ ಯಾವ ವಿಚಾರ ಬೇಡ, ಯಾವ ಮಾತು ಬೇಡ. ನನ್ನ ಕತೆ ನಂದು, ನಿನ್ ಕತೆ ನಿಂದು, ಹೋಯ್ತಾರ.
ಚೆಲ್ವಾ, ಯಾಕೋ ಹಾಗೆಲ್ಲ ಮಾತಾಡ್ತೀಯಾ? ನಮ್ಮ ಮಾವ ಹಾಗೆಲ್ಲ ಮಾಡ್ದ ಅಂತ ಬೇಜಾರು ಮಾಡ್ಕೊಂಡಿದ್ಯಾ?
ಹಾ ಹಾ
ನಮ್ಮ ಮಾವ ಮಾಡಿರೋದನ್ನೆಲ್ಲ ಮರ್ತು ಬಿಡಪ್ಪ, ಮರ್ತು ಬಿಡಪ್ಪ, ಮರ್ತು ಬಿಡಪ್ಪ.
ಹಂಗಾದ್ರೆ ಚೆನ್ನಿ, ಹಂಗಾದ್ರೆ ಚೆನ್ನಿ, ನೀನು ನನಗೆ ಈ ತುಟಿಯವಲ್ಲ ತೊಂಡೆ ಹಣ್ಣಿದ್ದಂಗೆ ಅವೆ, ರಗ ರಗ ಅಂತ ಅವೆ. ನೀ ನನಗೆ ಮತ್ ಬರೆ ಒಂದ್ ಮುತ್ತು ಕೊಟ್ಬಿಡು.
ಅದೇ ಅನ್ಕಂಡೆ, ಇನ್ನೂ ಯಾಕೆ ಕೇಳಿಲ್ಲ ನೀನು ಅಂತ. ಮುತ್ತ ಇಲ್ಲಿ ಬೇಡ ನೋಡು, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ. ಒಂದು ಕೆಲಸ ಮಾಡು, ನಾಳೆ ನಮ್ಮ ಮನೆಗೆ ಬಂದ್ಬಿಡು, ಅಲ್ಲೇ ಮೂಲೆಗೆ ಹಾಕೊಂಡು ಕೆಚ್ಚಿ ಬಿಸಾಕ್ಬಿಡ್ತೀನಿ.
ಈಗ ಯಾರು ಕೇಳ್ತಿಲ್ಲ, ಈಗ ಕೊಟ್ಬಿಡು
ಏ ಛೀ ಹೋಗು, ಹಂಗೆಲ್ಲ ಆಗೋದಿಲ್ಲ. ಮನೆಗೆ ಬಾ, ಮನೇಲೇ ಕೊಡ್ತೀನಿ.
ಚಲೆ.
ಅಡ್ರೆಸ್ ನಮ್ಮ ಗೊತ್ತು ಚೆಲುವಂಗೆ ಅಲ್ವಾ? ಕಳ್ಳ.
ಚಲೆ, ಈಗ ಹಂಗಾದ್ಮೇಲೆ
ಆ ಆ
ಅದೇ ರೀತಿ ಆಗೋದ್ರ ನೀ ನನಗೆ
ಆ
ನೀ ನನ್ ಕರಿ ಫಿಗರ್ ಅಲ್ವಾ?
ಏ ಒಂದು ಹಾಡು ಹೇಳ್ಕೊಡು ಸುಮ್ಮನೆ.
ಕರಿ ಬೆಂಗಾರ ನೀನು.
ಆಯ್ತು, ಹಾಡು ಹೇಳ್ಕೊಡು.
ಸರಿ ಚಲಿ, ಹಂಗಾದ್ಮೇಲೆ ಹಳೇ ಕಾಲದ ನಮ್ಮ ಅಜ್ಜಿ ಆಡ್ತಿದ್ದ ಆಡು ಹೇಳ್ಕೊಡ್ತೀನಿ ಹೇಳು.
ಆ ಆ
ಹಳೇ ಕಾಲದ್ದು ಆ ನಮ್ಮ ಅವ್ವನವ್ರವ್ವ ಅಜ್ಜಿ ಆಡ್ತಿಲ್ಲಲ್ಲ, ಅದ್ ಹಾಡ್ಕೊಡ್ತೀನಿ.
ಅಜ್ಜಿ ಹಾಡ ಹಾಡ. ಅವು ಸರಿ, ಹಾಡೋಣ.
ಸೋ ಎನ್ನಿರೇ ಸೋಬಾನ ಬನ್ನಿರೇ, ಸೋ ಎನ್ನಿರೇ ಸೋಬಾನ ಬನ್ನಿರೇ, ಸೋಬಾನೇಳುವ ಬನ್ನಿ ಸೊಬಗಿನ ಮುತ್ತೈದೆರ್ಯ ರಾಗ ಪಾಡುವ ಬನ್ನಿ ರಮಣೀರ್ಯ. ಸೋ ಎನ್ನಿರೇ ಸೋಬಾನ ಬನ್ನಿರೇ.
ಚಲಿ,
ಲೋ, ಈ ಹಾಡ ನಾನ್ ಆಡ್ಬೇಕಾ?
ಆ
ಲೋ, ಇಲ್ಲೇನ್ ನಿಮ್ಮ ಅಜ್ಜಿ ಸೋಬ್ನ ನಡೀತೈತಾ ಸ ಬನ್ನೀರೆ ಅಂತ ಹಾಡಾಡೋದಿಕ್ಕೆ?
ಆ ನಮ್ಮ ಮೌನವ್ರವ್ವ ಆಡ್ತಿದ್ದ ಹಾಡ ನೀನ್ ಕಲ್ತ್ಕಲಿ ಅಂತ ಹೇಳ್ಕೊಡ್ತಾವೆ. ನಮ್ಮವ್ವ ಏನು ಪ್ರಾಕ್ಟೀಸ್ ಮಾಡ್ತಿಲ್ಲ.
ಲೋ ಲೇ ಅಲ್ಲ ಕಣೋ, ಅವಾಗಿಂದನೂ ಕೇಳ್ತಾ ಇದ್ದೀನಿ ಹಾಡಾಡು, ಒಂದ್ ಚೆನ್ನಾಗಿರೋ ಹಾಡು ಅಂತಂದ್ರೆ ಯಾವ್ಯಾವ್ದೋ ಹಾಡಾಡ್ತೀಯ. ಲೋ, ಹಾಡು ಅಂದ್ರೆ ಹೆಂಗಿರ್ಬೇಕು ಗೊತ್ತೇನು?
ಹಾ
ನಾನು ಹಾಡ್ತೀನಿ ಕೇಳು.
ಹೆಂಗಿರ್ಬೇಕು? ಆ ಹೇಳು.
ಕಣ್ಣು.